TV3 ಸುದ್ದಿಗೆ ಬೆಚ್ಚಿ ಬಿದ್ದ ಜಿಎಲ್ಬಿಸಿ ಅಧಿಕಾರಿಗಳು ರೈತರ ಜ್ವಲಂತ ಸಮಸ್ಯೆಗೆ ಪರಿಹಾರ ಕೊಡಿಸಿದ TV3 Kannada ವಾಹಿನಿಯ ಬಿಗ್ ಇಂಪ್ಯಾಕ್ಟ್ ಸುದ್ದಿ ಇದು. ಪ್ರಿಯ ವೀಕ್ಷಕರೇ, ಈ ಹಿಂದೆ ಘಟಪ್ರಭಾ ಎಡದಂಡೆ ಕಾಲುವೆಯ ರಾಯಬಾಗ್ ತಾಲೂಕಿನ ನಿಪ್ನಾಳ್ ಗ್ರಾಮದ ಡಿಸ್ಟ್ರಿಬ್ಯೂಟರ್ ಒಂದರ ಕಾಲುವೆ ಕೆಟ್ಟು ದುರಸ್ತಿಯಾಗಿದ್ದರಿಂದ ರೈತರ ಬೆಳೆ ನಾಶವಾಗಿ ಭಾರಿ ಸಂಕಷ್ಟಕ್ಕೆ ಒಳಗಾಗಿದ್ರು. ಈ ಹಿನ್ನೆಲೆಯಲ್ಲಿ ರೈತರ ಸಮಸ್ಯೆಯನ್ನು ಎತ್ತಿ ಹಿಡಿದ TV3 Kannada ಸುದ್ದಿವಾಹಿನಿಯು ಸುದ್ದಿ ಕೂಡ ಬಿತ್ತರಿಸಿತ್ತು. ಸುದ್ದಿ ವೈರಲ್ ಆದ ಬೆನ್ನಲ್ಲೇ ಎಚ್ಚೆತ್ತುಕೊಂಡ ಅಧಿಕಾರಿಗಳು ಕೂಡಲೇ ರೈತರ ಸಮಸ್ಯೆಯನ್ನ ಬಗೆಹರಿಸಿದ್ದಾರೆ. ಇದರಿಂದ ರೈತರು ನಿಟ್ಟುಸಿರು ಬಿಡುವಂತಾಗಿದೆ. ಇದರಿಂದ ರೈತರು ಹರ್ಷಗೊಂಡು TV3 ಸುದ್ದಿ ಮಾಧ್ಯಮಕ್ಕೆ ಹಾಗೂ TV3 Kannada ವಾಹಿನಿಯ ಮುಖ್ಯಸ್ಥ ಚಂದ್ರು ತಳವಾರ್ ಅವರಿಗೆ ಜೈಕಾರ ಕೂಗಿ ಧನ್ಯವಾದಗಳನ್ನ ತಿಳಿಸಿದ್ದಾರೆ. Chandru Talwar, TV3 Kannada, Nipnal.
ಇದ್ದಾರೆ. ಆ ರೈತರು ಸಾಕಷ್ಟು ಜನ ಈ ಕುರಿತಾಗಿ ಮಾತನಾಡಲಿದ್ದಾರೆ. ವೀಕ್ಷಕರೇ, ಇದು ಡಿಸ್ಟ್ರಿಬ್ಯೂಟರ್ ಒಂದರ ಒಂದು ಪೈಪ್ಲೈನ್ ಎಂಬುದಾಗಿ ಹೇಳ್ಬೋದು. ಈ ಮೇನ್ ಪೈಪ್ಲೈನ್ ಏನಿದೆ ಇದು ಸಂಪೂರ್ಣವಾಗಿ ಮುಚ್ಚಲ್ಪಟ್ಟಿತ್ತು. ಸುಮಾರು 4-5 ತಿಂಗಳಿಂದ ಈ ಪೈಪ್ಲೈನ್ ನಿಂದ ನೀರು ಹೋಗದೆ ಇದು ಕಾಮಗಾರಿ ನೆನೆಗೂದಿಗೆ ಬಿದ್ದಿತ್ತು ಎಂಬುದಾಗಿ ಹೇಳ್ಬೋದು. ಸಾಕಷ್ಟು ಜನರು ಇದರ ಕುರಿತಾಗಿ ಮೇಲಾಧಿಕಾರಿಗಳಿಗೆ ಮನವಿ ಮಾಡಿಕೊಂಡ್ರು. ಮೇಲಾಧಿಕಾರಿಗಳು ಬೇಜವಾಬ್ದಾರಿಕೆ ವರ್ತನೆಯನ್ನ ಮಾಡ್ತಾ ಇದ್ರು. ರೈತರಿಗೆ ಯಾವುದೇ ಕಾರಣಕ್ಕೂ ಸ್ಪಂದಿಸ್ತಾ ಇರಲಿಲ್ಲ. ಆದರೆ ಇವತ್ತಿನ ದಿನ ನಮ್ಮ TV3 ಮಾಧ್ಯಮ ಯಾವಾಗೋ ಈ 2 ದಿನಗಳ ಹಿಂದೆ ಸುದ್ದಿಯನ್ನ ಬಿತ್ತರಿಸಿತ್ತು. ಆ ಸುದ್ದಿಗೆ ಸ್ಪಂದಿಸಿದಂತ ಅಧಿಕಾರಿಗಳು ತಕ್ಷಣ ಇವತ್ತು ಕಾಮಗಾರಿಯನ್ನ ಮುಗಿಸಿ ರೈತರಿಗೆ ಈ ಕಾಲುವೆಯನ್ನ ಓಪನ್ ಮಾಡಿಕೊಟ್ಟಿದ್ದಾರೆ. ಈ ಮೂಲಕವಾಗಿ ಸಾಕಷ್ಟು ಜನ ರೈತರು ಹರ್ಷಗೊಂಡಿದ್ದಾರೆ ಎಂಬುದಾಗಿ ಹೇಳ್ಬೋದು. ಇಲ್ಲಿ ನನ್ನ ಜೊತೆಲಿ ಮಾತಾಡೋದಕ್ಕೆ ಸಾಕಷ್ಟು ಜನ ರೈತರಿದ್ದಾರೆ, ಅವ್ರನ್ನು ಕೂಡ ನಾನು ಮಾತಾಡಿಸ್ತೀನಿ. ರೈತರು ಏನ್ ಹೇಳ್ತಾರೆ ಕೇಳೋಣ ಬನ್ನಿ. 3-4 ತಿಂಗಳಿಂದ ತಮ್ಮ ಜಮೀನುಗಳಿಗೆ ನೀರು ಹಾಯಿದೆ, ತಾವು ಸಾಕಷ್ಟು ತೊಂದರೆಯಲ್ಲಿದ್ರಿ. ಈಗ ಪೈಪ್ ಲೈನ್ ಓಪನ್ ಆಗಿದೆ, ನಿಮ್ಮ ಕಾಲುವೆ ಓಪನ್ ಆಗಿದೆ. ಈಗ ನೀರು ನೀವು ಹಾಯಿಸಿಕೊಳ್ಳಲು ಯಾವುದೇ ರೀತಿಯಾದಂತಹ ತೊಂದರೆ ಇಲ್ಲ. ಇವತ್ತಿನಿಂದ ನಿಮ್ಮ ಕಷ್ಟ ಪರಿಹಾರ ಆಗಿದೆ ಎಂಬುದಾಗಿ ಹೇಳ್ಬೋದು. ತಾವೇನ್ ಹೇಳ್ತೀರಿ?
ಸುಮಾರು 2 ತಿಂಗಳ ಆಫೀಸ್ಗೆ ತಿರುಗಾಡ್ತೀವಿ ರಾಜ್ಯದ್ದು. ಆಗ TV3 Kannada ಹಾಗೂ ಜನರ ಚಂದ್ರು ತೋಳ ಅವ್ರು ಬಂದು ಈಗ 2 ದಿವಸದಿಂದ ರಿಪೋರ್ಟ್ ಎಲ್ಲ ಜನರ ಬಂದು ಕೆಲಸ ಮಾಡಿಕೊಟ್ರ.
ಈ ಸಮಸ್ಯೆಯಲ್ಲಿ
ಸುಮಾರು 3-4 ತಿಂಗಳಿಂದ ಸಮಸ್ಯೆ ಐತ್ರಿ ಅದು. ಎಲ್ಲ ಬೆಳೆ ಒಣಗಿ ಹೊಂಟಿದ್ರಿ. ಈಗಿನ ಮ್ಯಾಲ ನೀರ್ ಶುರು ಆಕೈತಿ, ಎಲ್ಲ ಒಳ್ಳೇದಾಕೈತಿ ರೈತರಿಗೆಲ್ಲರಿಗೂ.
ಸರ್ ಚಲೋ ಆಗೈತ್ರಿ ಸರ್. ನೀವು ಮೊನ್ನೆ ಏನ್ ಬಂದ ಅದನ್ನ ನ್ಯೂಸ್ ಮಾಡಿರ್ಲ ರೀ. ಆ ನ್ಯೂಸ್ ಮಾಡಿದಾಗಿಂದ ತಕ್ಷಣ ಎಚ್ಚೆತ್ತುಕೊಂಡ್ ರೈತರ್ರಿ ಇದನ್ನ ಮೇಲಾಧಿಕಾರಿಗಳು ಬಂದವ್ರನ್ನ ಸ್ಪಾಟ್ ವಿಸಿಟ್ ಕೊಟ್ರಿ, ಕೆಲಸ ಎಲ್ಲ ಬರೋಬ್ಬರಿ ಮಾಡ್ಯಾರ್ರಿ. ನಮ್ಮ ಬೆಳೆಗಳಿಗೆ ನೀರ್ ಹಾಯುವಂಗ್ ಮಾಡಿ ಕೊಟ್ಟಾರ ಸರ್.
ಕೇವಲ ಎರಡೇ ಎರಡು ದಿನದಲ್ಲಿ ಅಂದ್ರೆ ನೀವು ಈ ಹಿಂದೆ ಸಾಕಷ್ಟು ಬಾರಿ ಅಧಿಕಾರಿಗಳನ್ನ ಭೇಟಿ ಮಾಡಿದ್ರಿ, ಮನವಿ ಕೂಡ ಕೊಟ್ಟಿದ್ರಿ, ನಿಮ್ ಕೆಲಸ ಆಗಿರಲಿಲ್ಲ.
ಹೌದ್ರಿ ಸರ್. ಮನವಿ ಕೊಟ್ಟಿದ್ದು ನಾವು ಅಧಿಕಾರಿ. ಹಾ ರೀ, ಏನು ನಮಗ ಏನಿಲ್ಲ.
ಈಗ ಎರಡೇ ಎರಡು ದಿನದಲ್ಲಿ ನಿಮ್ ಕೆಲಸ ಆಗಿದೆ ಅಂತೀರಿ.
ಹಾ ರೀ, 2 ದಿನದಾಗ ಕೆಲಸ ಮಾಡಿ ಕೊಟ್ಟಾರ. ನೀವೇನ್ ಬಂದ್ ನ್ಯೂಸ್ ಮಾಡಿರ್ಲ ರೀ.